ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಪ್ಪ ಅಂತ ಹೇಳಿದ್ರೆ, ಯಾರಿಗೆ ಕೆಲಸದ ಒತ್ತಡ ಇರಲ್ಲ ಹೇಳಿ? ಒತ್ತಡ ಅನ್ನೋದು ಮನುಷ್ಯನದ ಒಂದು ಭಾಗ ಆಗೋಗಿದೆ. ಮುಂಚೆ ಆದರೆ ಸ್ಟ್ರೆಸ್ಸು, ಆ್ಯಂಗ್ಸೈಟಿ, ಡಿಪ್ರೆಷನ್ನು ಇದೆಲ್ಲ ಕೇಳಿದ್ರೆ ಏನು ಹಂಗಂದ್ರೆ ಅಂತ ಕೇಳ್ತಾ ಇದ್ವಿ. ಈಗ ಸ್ಟ್ರೆಸ್ ಕಾಮನ್, ಅದ್ರನ್ನ ಮ್ಯಾನೇಜ್ ಮಾಡೋಕ್ಕೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಕೋರ್ಸಸ್ಗಳು, ಸ್ಕಿಲ್ಸು ಎಲ್ಲ ಕೂಡ ಇದೆ. ಆದರೆ ಈ ಸ್ಟ್ರೆಸ್ ಅನ್ನೋದು ಕಾಮನ್ನ, ಅದನ್ನು ಹೇಗೆ ನಾವು ಲೀಡ್ ಮಾಡಬೇಕು, ಸ್ಟ್ರೆಸ್ಫುಲ್ ಆಗಿರ್ತಕ್ಕಂತಹ ಲೈಫನ್ನು ಹೇಗೆ ಲೀಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಹೋಗ್ತೀನಿ. ಅದರಲ್ಲೂ ನಿಮ್ಮ ಬಾಸ್ ಅಥವಾ ನಿಮ್ಮ ವರ್ಕ್ ಎನ್ವೈರ್ಮೆಂಟ್ ಸ್ಟ್ರೆಸ್ಸನ್ನು ಹೇಗೆ ಹ್ಯಾಂಡಲ್ ಮಾಡೋದು ಅನ್ನೋದನ್ನು ನೋಡಿ. ಏನಪ್ಪ ಅಂತ ಹೇಳಿದ್ರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಮನುಷ್ಯನಿಗೆ ಇಷ್ಟವಾಗಿರ್ತಕ್ಕಂಥ ಒಂದು ಗುಣ ಯಾವುದಪ್ಪ ಅಂತ ಹೇಳಿದ್ರೆ, ನೀವು ಫ್ರೆಂಡ್ಸನ್ನು ಗಳಿಸ್ಬೇಕಾ, you want to be gain friends ಅಂತ ಹೇಳಿದರೆ, ಅಥವಾ ನೀವು ಯಾರನ್ನಾರು ಮೆಚ್ಚಿಸ್ಬೇಕಾದ್ರೆ ಮೊದಲನೇದಾಗಿ ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಬಿ ಅ ಗುಡ್ ಲಿಸ್ನರ್. ಒಬ್ಬರು ನೋಡಿ, ಯಾರೇ ಆಗಲಿ ಒಂದು ಕರಿಷ್ಮ್ಯಾಟಿಕ್ ಪರ್ಸ್ನಾಲಿಟಿ ಇದೆ ಅಂತ ಹೇಳಿದ್ರೆ ಅವರು ಬೇರೆಯವ್ರು ಹೇಳೋದನ್ನು ಕೇಳಿಸ್ಕೋತಾರಂತೆ. ನಾವು ಎಷ್ಟು ನಮ್ಗೆ ಅರ್ಜೆನ್ಸಿ ಇರುತ್ತೆ ಅಂತ ಹೇಳಿದ್ರೆ, ನಾವು ಮಾತಾಡೋದನ್ನ ಯಾರಾದ್ರು ಕೇಳಿದ್ರೆ ಸಾಕಪ್ಪ ಅಂತ. ಮುಂದಿನ ಸಂಚಿಕೆಯಲ್ಲಿ ಅದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಆದರೆ ಈಗ ಸ್ಟ್ರೆಸ್ಸನ್ನು ಹೇಗೆ ಮ್ಯಾನೇಜ್ ಮಾಡೋದು ಅನ್ನೋದ್ರ ಹೇಳ್ಕೊಡ್ತಿರ್ತೀನಿ. ಪ್ರತಿಯೊಬ್ಬರಿಗೂ ತನ್ನದೇ ಆದ ಸ್ಟ್ರೆಸ್ ಇರುತ್ತೆ. ಒಂದು ಸಣ್ಣ ಮಗುವಿಗೂ ಕೂಡ ಎಕ್ಸಾಮ್ ಸ್ಟ್ರೆಸ್ ಇರುತ್ತೆ. ಬೆಳೀತಾ ಬೆಳೀತಾ ನಂತರ ವೇರಿಯಸ್ ಆಸ್ಪೆಕ್ಟ್ಸಿಗೆ, ರಿಲೇಷನ್ಶಿಪ್ ಆಸ್ಪೆಕ್ಟ್ಸ್ ಆಗಿರಬಹುದು, ಲವ್ ರಿಲೇಷನ್ಶಿಪ್ ಸ್ಟ್ರೆಸ್ ಆಗಿರಬಹುದು, ಅಥವಾ ಮತ್ತೊಂದು ಮಗದೊಂದು ಹಲವಾರು ಸ್ಟ್ರೆಸ್ಗಳು ಬರ್ತಾ ಇರುತ್ತೆ. ಆದರೆ ಮೋಸ್ಟ್ ಕಾಮನ್ಲಿ ಅಡಲ್ಟ್ಸಲ್ಲಿ ಯಾವ ಥರ ಅಂತ ಹೇಳಿದ್ರೆ, work load stress, work load pressure, ಇದನ್ನು ಹೇಗೆ ಹ್ಯಾಂಡಲ್ ಮಾಡೋದು ಅಂತ. ಮೊದಲನೇದಾಗಿ ನಮಗೆಲ್ಲರಿಗೂ ಬ್ಯುಸಿ ಸ್ಕೆಡ್ಯೂಲ್ ಇರುತ್ತೆ. ಒಂದು ರೀತಿಯಲ್ಲಿ ಮನುಷ್ಯ ಬ್ಯುಸಿಯಾಗಿರೋದು ತುಂಬಾ ಇಂಪಾರ್ಟೆಂಟ್. ಅದರಲ್ಲೂ ನೋಡಿ, ಈಗ ಜಾಪನೀಸ್ ಅವರು ಕಾರ್ಪೊರೇಟ್ ಲಾನ ಚೇಂಜ್ ಮಾಡಿದರೆ 2021 average retirement age around 70 years. ಯಾರು ಮನುಷ್ಯರು ತುಂಬಾ ಬ್ಯುಸಿ ಇರ್ತಾರೋ ಅವರಿಗೆ ಯಾವುದೇ ಥರ ನಕಾರಾತ್ಮಕ ಆಲೋಚನೆಗಳು ಬರೋದಲ್ಲ. ನಾವು ಯಾವಾಗ ಕೆಲಸ ಮಾಡಿ ಪ್ರೊಡಕ್ಟಿವ್ನೆಸ್ ಜಾಸ್ತಿ ಆಗುತ್ತೆ, ನಮ್ಮಲ್ಲಿ ಡೋಪಮೈನ್ ಮತ್ತು ಸೆರೋಟನಿನ್ ಹಾರ್ಮೋನ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ನಾವು ಬ್ಯುಸಿ ಆಗಿರೋದು ತುಂಬಾ ಮುಖ್ಯ. ನೀವು ಕೆಲಸನ ಪ್ರೊಕ್ಯಾಸ್ಟಿನೇಟ್ ಮಾಡ್ತಾ ಇದ್ರೆ ಪೊಮೊಡಾರೋ ಟೆಕ್ನಿಕ್ ಅಂತ ಹೇಳ್ತಾರೆ. ಹಾಗಂದ್ರೆ 25 ಮಿನಿಟ್ಸ್ ಫೋಕಸ್ ಆಗಿ ಕೆಲಸ ಮಾಡಿ ಒಂದು 2 ಮಿನಿಟ್ಸಿಂದ 3 ಮಿನಿಟ್ಸ್ ಬ್ರೇಕ್ ತಗೊಳ್ಳೋದು, ಮತ್ತೆ ತಿರ್ಗಾ ಕಂಟಿನ್ಯೂಸ್ ಆಗಿ 25 ಮಿನಿಟ್ಸ್ ಬ್ರೇಕ್ ಕೆಲಸ ಮಾಡಿದರೆ 2 ಮಿನಿಟ್ಸಿಂದ 3 ಮಿನಿಟ್ಸ್ ಬ್ರೇಕ್ ತೊಗೊಂಡು ಹಾಗೆ ಕಾನ್ಸಿಕ್ಯೂಟಿವ್ ಆಗಿ ನೀವು ಒನ್ ಅವರ್ ಕೆಲಸ ಮಾಡಿದ್ರೆ at a stretch 5 to 10 minutes break ತಗೊಳ್ಳೋದು. ಯಾಕಂತ ಹೇಳಿದ್ರೆ ನಾವು ಯಾವಾಗ ಬ್ರೇಕ್ ತಗೋತೀವೋ ಆಗ ನಮ್ಮ ಪ್ರೊಡಕ್ಟಿವ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಾನು ಓದ್ತಾ ಇರೋ ಮಕ್ಕಳಿಗೂ ಅದನ್ನು ಹೇಳ್ತೀನಿ, ನೀವು 1 ಅವರ್ ಅಂತ ಹೇಳಿದ್ರೆ 45 ಮಿನಿಟ್ಸ್ ಓದೋದಕ್ಕೆ ತೊಗೊಳ್ಳಿ, 15 ಮಿನಿಟ್ಸ್ ರಿವಿಷನ್ ಮಾಡಲಿಕ್ಕೆ ತೊಗೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಒಂದು 5 ಮಿನಿಟ್ಸ್ ಒಂದು ಬ್ರೇಕ್ ತಗೊಂಡು ಆಚೆ ಹೋಗಿ ಗಾಳಿ ತಗೊಳ್ಳೋದಾಗಿರ್ಬೋದು, ಗಿಡನ ನೋಡೋದು, ಮರ ಗಿಡಗಳನ್ನ ನೋಡೋದು, ನೇಚರನ್ನು ನೋಡೋದು ಆಗಿರ್ಬೋದು. ಆದರೆ ಮೊಬೈಲ್ ನೋಡೋದಾಗಿರ್ಬೋದು ಅಥವಾ ಬೇರೆ ಥರದ್ದಾಗಿರ್ಬೋದು, ಅದು ನಿಮ್ಮ ಬ್ರೇಕ್ ಅಲ್ಲ. ಯಾಕಂತ ಹೇಳಿದ್ರೆ ಅದರಲ್ಲೂ ಎಸ್ಪೆಷಲಿ ಮಕ್ಕಳಿಗೆ ಮೊಬೈಲ್ ನೋಡೋದು ಒಂದು ಡಿಸ್ಟ್ರಾಕ್ಷನನ್ನು ನೀವು ಕಲಿಸಿದ್ರೆ ಅದ್ರ ಮೇಲೆ ಒಲವು ಜಾಸ್ತಿ ಆಗ್ತಾ ಹೋಗುತ್ತೆ ಹೊರತು ಓದೋದ್ರ ಮೇಲೆ ಬರೆಯೋದ್ರ ಮೇಲೆ ಆಸಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ ನೀವು ನಿಮಗೆ ರಿಲ್ಯಾಕ್ಸ್ ಆಗಲಿಕ್ಕೆ ಯಾವುದಾದ್ರೂ ಒಂದು 5 ಇಂದ 10 ಮಿನಿಟ್ಸ್ ಬ್ರೇಕ್ ತೊಗೊಳ್ಳೋದಾಗಿರ್ಬೋದು, ಆ ಟೈಮ್ ಬ್ರೇಕ್ ಟೈಮಲ್ಲಿ ವಾಕ್ ಮಾಡೋದಾಗಿರ್ಬೋದು, ನೇಚರ್ ವಾಕ್ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ಜಸ್ಟ್ ಬ್ರೀತಿಂಗ್ ಆ್ಯಕ್ಟಿವಿಟಿ ಮೇಲೆ ಕಂಟಿನ್ಯೂ ಮಾಡೋದು, ಬೆಲ್ಲಿ ಬಟನ್ ತನಕ ಉಸಿರನ್ನ ತಗೊಳ್ಳೋದು, ಬೆಲ್ಲಿ ಬಟನಿಂದ ಆಚೆ ತನಕ ಉಸಿರನ್ನ ತೆಗೆಯೋದಾಗಿರ್ಬೋದು. ಇದನ್ನು ಮಾಡೋದ್ರಿಂದ ಕೂಡ ನಿಮಗೆ ಆ ಬ್ರೇಕ್ ಸಿಗುತ್ತೆ. ನಿಮ್ಮ ಹೆಲ್ತ್ ಮೇಲೆ ನಿಮ್ಗೆ ಯಾವಾಗ ಕಾನ್ಷಿಯಸ್ನೆಸ್ ಹೋಗ್ತಾ ಹೋಗುತ್ತೆ, ಆಗ ನಿಮಗೆ ಕಾನ್ಸಂಟ್ರೇಷನ್ ಲೆವೆಲ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಹೆಲ್ತ್ ಕಾನ್ಷಿಯಸ್ ಆಗಿರೋದು ತುಂಬಾ ಒಳ್ಳೆಯದು. ಅದಲ್ಲದೆ ನಿಮ್ಮನ್ನು ಒಂದು ಲಾಂಗ್ ರನ್ ಅಂತಲೇ ಹೇಳ್ತೇನೆ. ನಾನು ಈಗ ನೋಡ್ತಾ ಇರ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗಲೂ ಅಷ್ಟೇ, ಏನಂತ ಹೇಳಿದರೆ ಯಾರು ವರ್ಕೌಟ್ ಮಾಡ್ತಾ ಇದ್ದಾರೆ ಅಥವಾ ಇದು ಮಾಡ್ತಿದ್ರೆ ಕೆಲವು ಇನ್ಸಿಡೆಂಟ್ಗಳನ್ನ ನಾವೆಲ್ಲೋ ಒಂದು 100ರಲ್ಲಿ ಒಂದೋ ಎರಡು ಕೇಳಿರ್ತೀವಿ. ಓ, ಜಿಮ್ ಮಾಡಿದ್ರೆ ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೆ, ಇನ್ನೊಂದು ಆಗ್ಬಿಡುತ್ತೆ, ಮತ್ತೊಂದು ಆಗ್ಬಿಡುತ್ತೆ ಅಂತ. ಆದರೆ ಕ್ವಾಂಟಿಟಿ ಆಫ್ ಲೈಫ್ಗಿಂತ ಕ್ವಾಲಿಟಿ ಆಫ್ ಲೈಫ್ ತುಂಬಾ ಇಂಪಾರ್ಟೆಂಟ್. ನಾವು ಸಮಾಜಕ್ಕೆ ಏನು ಡಿಫ್ರೆನ್ಸನ್ನು ಕೊಡ್ತೀವಿ ಅನ್ನೋದು ಮುಖ್ಯ. ಇನ್ನು ಎಷ್ಟೋ ಜನ ಅದಕ್ಕೆ ರಾಂಗ್ ಎಕ್ಸಾಂಪಲ್ಸ್ ಕೊಡ್ತಾ ಇರ್ತಾರೆ. ನಮ್ಮ ಅಂಕಲ್ಲು ದಿನ ಕುಡಿತಾರೆ, ಅವ್ರು 75 ವರ್ಷ ಆದರೂ ಚೆನ್ನಾಗಿ ಬದುಕಿದ್ದಾರೆ, 80 ವರ್ಷ ಆದರೂ ಚೆನ್ನಾಗಿ ಬದುಕಿದ್ದಾರೆ ಅಂತ. ಆದರೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಭಗವಂತ ಒಂದು ಒಳ್ಳೆ ಅದ್ಭುತವಾದ ಗಿಫ್ಟ್ ಏನು ಕೊಡ್ತಾನೆ ಗೊತ್ತಾ? ಹೆಲ್ದಿ ಬಾಡಿ ನಮಗೆ, ಹೆಲ್ದಿ ಮೈಂಡ್. ನೋಡಿ, ಎಷ್ಟೋ ಜನ ಹಾಸ್ಪಿಟಲ್ ಹೋಗಿ ಅಡ್ಮಿಟ್ ಆಗಿರೋರನ್ನ ಕೇಳಿ, ಆಗ ಅವ್ರುಗಳಿಗೆ ಯಪ್ಪ ನಂಗೆ ಯಾವ ಆಸ್ತಿನೂ ಬೇಡ, ಅಂತಸ್ತು ಬೇಡ. ಎಷ್ಟೋ ಜನ ಮಲ್ಟಿ ಬಿಲಿಯನರ್ ಆಗಿರಲಿ, ಯಾರೇ ಆಗಿರಲಿ, ಎಂಥ ಬಡವನೇ ಆಗಿರಲಿ ಶ್ರೀಮಂತನಾಗಿರಲಿ, ಅದೇ ಬೆಡ್ ಕೊಡ್ತಾರೆ ಹೊರತು ಶ್ರೀಮಂತ ಅಂತ ಹೇಳ್ಬಿಟ್ಟು ಅವನಿಗೆ ಚಿನ್ನದ ಹಾಸಿಗೆ ಮಾಡಿ ಹಾಕಲ್ಲ ಹಾಸ್ಪಿಟ್ಲಲ್ಲಿ, ಅಲ್ವಾ? ಹಾಗಾಗಿ ನಾವು ನಮಗೆ ಸಿಕ್ಕಿರ್ತಕ್ಕಂಥ ಅದ್ಭುತವಾದ ಗಿಫ್ಟ್ ಏನಪ್ಪ ಅಂತ ಹೇಳಿದರೆ ನಮ್ಮ ದೇಹ. ಅದಕ್ಕೆ ನಾವು ಬೇಡದ ಆಹಾರ ಕೊಡೋದ್ರಲ್ಲಿ ಅರ್ಥ ಇಲ್ಲ, ಬೇಡದ ತಿಂಡಿ ತಿನಿಸುಗಳು ಕೊಡೋದ್ರಲ್ಲಿ ಅರ್ಥ ಇಲ್ಲ. ನಮ್ಮ ದೇಹವನ್ನು ನಾವು ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದೇ ನಾವು ಭಗವಂತನಿಗೆ ತೋರಿಸ್ತಕ್ಕಂತಹ ಗ್ರ್ಯಾಟಿಟ್ಯೂಡ್. ಹಾಗಾಗಿ ನಿಮ್ಮ ದೇಹದ ತೂಕ ಗಾತ್ರವನ್ನು ಸರಿಯಾಗಿ ನೋಡ್ಕೊಳ್ಳಿ, ನಿಮ್ಮ ದೇಹದ ಆಕಾರವನ್ನು ಸರಿಯಾಗಿ ನೋಡ್ಕೊಳ್ಳಿ, ನಿಮ್ಮನ್ನು ನೀವು ಸರಿಯಾಗಿ ನೋಡ್ಕೊಳ್ಳಿ. ಎಷ್ಟೇ ಕೆಲಸದ ಒತ್ತಡ ಇದ್ರೂ ವರ್ಕೌಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.